ಹಲೋ.
ಹಲೋ,
ಯಾರು?
ಇದು ನಾವು ಸಂಘದ ಕಡೆಯಿಂದ.
ಹಾಂ.
ನಿಮ್ಮದು ಯಾವಾಗ ಮುಗಿಯೋದು ಲೋನು?
ಲೋನು
ಹಾಂ,
ಯಾವಾಗ ಮುಗೀತದೆ ಯಾವತ್ತು ಮುಗೀತದೆ ನಮಗೆ ಗೊತ್ತಾ? ನೀವು ನೋ ಹೇಳ್ಬೇಕು.
ಅಲ್ಲ ಅಲ್ಲ, ಹೊಸ್ದಾಗಿ ನಿಮ್ಮ ಹೆಸ್ರಲ್ಲಿ ಅರ್ಜಿ ಹಾಕಿದ್ರು, ಅದಕ್ಕೆ ಕೇಳಿದ್ದು.
ಯಾರು?
ನಿಮ್ಮ ಸಂಘದವರು.
ಹಂಗಾರೆ ಅದೇನೋ ರಜೆ ಹಾಕಿರೋದು ನನಗೆ ಗೊತ್ತಿಲ್ಲ ಸರ್ ಅವರು.
ನಿಮ್ಮ ಹೆಸ್ರಲ್ಲಿ ಹಾಕಿರೋದು ಕಣಮ್ಮ, ನಿಮಗೆ ಗೊತ್ತಿಲ್ಲ ಅಂದರೆ ಯಾರೋ ಯಾರೋ ಕೊಡಲಿ ಲೋನ್ ನಾನು.
ಯಾರು ನನ್ನ ಹೆಸ್ರಲ್ಲಿ ಹಾಕಿರೋರು ಹೇಳಿ?
ಲಕ್ಷ್ಮಮ್ಮ ಅಂತ ನಿಮ್ಮ ಹೆಸರು?
ಹಾಂ.
ಹಾಂ, ನಿಮ್ಮ ಹೆಸ್ರಲ್ಲಿ ಹಾಕಿರೋದು. ನಿಮ್ಮ ಹೆಸ್ರಲ್ಲಿ ಯಾರು ಹಾಕೋರು ಅಂತ ನನಗೆ ಗೊತ್ತಾ? ಅರ್ಜಿ ಬಂದೈತೆ, ಅದಕ್ಕೆ ನಿಮಗೆ ಫೋನ್ ಮಾಡಿರೋದು. ನೀವು ಹಾಕಿಲ್ವಾ?
ನಾವು ಹಾಕಿಲ್ಲ ಸರ್, ನಾವು ಹಾಕಿಲ್ಲ ಸರ್.
ಏ, ಏನು ತಮಾಷೆ ಮಾಡ್ತಿದ್ದೀರಾ?
ಏ, ನಾವು ಹಾಕೇಲ್ಲ ಅಂದರೆ.
ಮತ್ತೆ ಇನ್ಯಾರು ಹಾಕಿರೋದು ನಿಮ್ಮ ಹೆಸರಲ್ಲಿ?
ಅದ್ಯಾರು ಹಾಕೊಂಡಿದ್ದಾರೆ ಯಾರಿಗ್ ಗೊತ್ತು? ನಾನು ಕೇಳೂ ಇಲ್ಲ, ನಾನು ಹಾಕೂ ಇಲ್ಲ. ನಾನು ಏನು ಅವ್ರು ಏನು ಮಾತಾಡೇ ಇಲ್ಲ. ಅದು ಹೆಂಗೆ ಹಾಕಿದ್ರು?
ಅಂದರೆ ನಿಮ್ಗೆ ಗೊತ್ತಿಲ್ದಂಗೆ ನಿಮ್ಮ ಹೆಸ್ರಲ್ಲಿ ಹಾಕಿದಾರಲ್ಲ.
ಅದೇನಪ್ಪ ನನಗೆ ಗೊತ್ತಿಲ್ಲ, ಅದು ಯಾರು ಕೇಳಬೇಕು ಅಂತೀಯ.
ಈಗ ನಿಮ್ಮದು ಹಳೇದು ಲೋನ್ ಎಷ್ಟೈತೆ?
ನಾವು ಎರಡಪ್ಪ ತಗೊಂಡಿದ್ದು ಸರ್.
ಎಷ್ಟು?
ಎರಡಪ್ಪ.
ಎಷ್ಟೆಷ್ಟು ತಗೊಂಡಿದ್ದೀರ ಅಂತ ಕಣಮ್ಮ?
ನೀವು ಸಂಘದವ್ರಾ?
ಹಾಂ.
ಹಲೋ.
ಹಲೋ,
ಯಾರು?
ನೀವ್ಯಾರು ಹೇಳಿ?
ನಾವು ಲಕ್ಷ್ಮಮ್ಮ ಅಂತ.
ಅವಾಗ ಮಾತಾಡಿದ್ದಾರಮ್ಮ? ಏನು ಆಟ ಆಡ್ತಿದ್ದೀರಾ ಇಲ್ಲಿ?
ಯಾರು? ಯಾರು ನೀವು?
ಅಲ್ಲ, ಅವಾಗ ಮಾತಾಡಿದ್ದಾರೋ?
ಆ.
ಅವಾಗ ಮಾತಾಡಿದ್ದಾರೋ? ನಾನು ಲಕ್ಷ್ಮಮ್ಮ ಅಂತೀರಾ?
ಅವರೇ ಕತೆ ಹೇಳಿ, ಅವ್ರ ಫೋನೇ ಕತೆ ಇದು.
ಹಾಂ, ಮತ್ತೆ ನೀವ್ಯಾರು ಹೇಳಿ?
ನಾವು ಅವ್ರ ತಂಗಿನೇ ಕತೆ ಹೇಳಿ.
ಯಾರು?
ತಂಗಿನೇ ಕತೆ ಹೇಳಿ.
ನಿಮ್ಮ ಹೆಸ್ರೇನು?
ಹಲೋ.
ಹಾಂ, ಯಾರು ಮಾತಾಡೋದು?
ಹಲೋ ಸರ್, ಯಾರು?
ನೀವ್ಯಾರ್ರೀ?
ಅದೇ ಲಕ್ಷ್ಮಮ್ಮ, ಏನೋ ಅರ್ಜಿ ಹಾಕಿರ್ಲಿಲ್ವಂತೆ.
ಅಲ್ಲ, ನಿಮ್ಮ ಹೆಸ್ರು ಹೇಳಿ ಫಸ್ಟು.
ಅಲ್ಲ, ಅವ್ರಿಂದ ಏನಾಗಬೇಕಾಗಿತ್ತು?
ಅಲ್ಲಮ್ಮ, ನೀವು ಯಾರು ಮಾತಾಡೋದು ಫಸ್ಟ್ ಹೇಳಿ.
ಯಾಕೆ?
ಅಲ್ಲ, ಊರಲ್ಲಿ ಇಸ್ಕೊಂಡು ಮಾತಾಡ್ತಿದ್ದೀರ ಒಂದು ಫೋನಲ್ಲಿ.
ಅವರೇ ಕತೆ ಹೇಳಿ.
ಮೂರು ಮೂರು ವರ್ಷ ಆಯ್ತಾ ಅವ್ರಿಗೆ?
ಹಲೋ.
ಹೌದು, ಯಾರಮ್ಮ ಮಾತಾಡ್ತಿರೋದು ನೀವು? ಏನು ಕಿವಿ ಕೇಳಿಸಿ ಅಲ್ಲ, ಕಿವಿ ಕೇಳಿಸಿಕ್ಕಿಲ್ಲ ನಿಮಗೆ?
ಯಾವ ಸಂಘದಿಂದ? ಇಲ್ಲ, ನೆಟ್ವರ್ಕ್ ಇಲ್ಲ ಇಲ್ಲಿ.
ನೆಟ್ವರ್ಕ್ ಇರೋ ಕಡೆ ಬಂದು ಮಾತಾಡಿ. ಹಲೋ ಹಲೋ ಅಂತ ಬಡ್ಕೊಂಡ್ರೆ ನಾನೇನು ಬಡ್ಕೋ ಸಾಯಿಲ್ಲ ಇಲ್ಲಿ. ನೆಟ್ವರ್ಕ್ ಇರೋ ಕಡೆ ಬಂದು ಮಾತಾಡಿ. ಹಲೋ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.